ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ, ಅಲ್ಲಾಹು ಅಕ್ಬರ್. ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಕಟ್ಟುವರು. ಎನ್ನ ಕಾಲವೇ ಕಂಬವಾಗಿ ಕಂಡನಯ್ಯ, ಎನ್ನ ದೇಹವೇ ದೇಗುಲವಾಗಿ ಕಂಡನಯ್ಯ, ಎನ್ನ ಶಿರವೇ ವರ್ಣ ಕಳಸವಾಗಿ ಕಂಡನಯ್ಯ. ನಾನೇನು ಮಾಡಲಿ ಬಡವನಯ್ಯ. ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು ಹೇಳಿದ ಪ್ರತಿಯೊಂದು ವಚನದಲ್ಲಿ ಅರ್ಥಪೂರ್ಣವಾಗಿದೆ. ನಾನಾದರೂ ಬಸವಣ್ಣವರ ಗುರುಕುಲಗಳು ಕಲಿಬೇಕಾದ ವಿದ್ಯಾಭ್ಯಾಸ ಬಹಳಷ್ಟು ಇದೆ. ಯಾಕಂದ್ರೆ ನನಗೆ ಮುಕ್ತಿ ಇದೆ, ಆದ್ರೆ ಅವರ ಗುರುಕುಲದಲ್ಲಿರುವ ವಿದ್ಯೆಗೆ ಪುರಾಣಕ್ಕೆ ಯಾವತ್ತೂ ಮುಕ್ತಿ ಇಲ್ಲ. ಆ ಮಠದಲ್ಲಿ ಎಷ್ಟು ವಿದ್ಯೆ ಸಿಗ್ತೈತಲ್ಲ ಅಷ್ಟು ವಿದ್ಯೆಯನ್ನು ನಾನಲ್ಲಿ ಮಠದಲ್ಲಿ ಮಠದಲ್ಲಿ ಪಠಿಸಲು ಮಾಡ್ಕೋಬೇಕು. ಆದ್ರೆ ನಿನ್ನೆ ರಾತ್ರಿ ಮಡಿಕೊಂಡಾಗ ಯಾರೋ ಒಬ್ಬರು ಸಾಧು ಮಹಾರಾಜ ಬಂದು, ಏ ಮಗ ಸಿರಿಪ, ಭಾರ ಭಾರ ಎಂದು ಕರ್ನತಿ ಭಾಸವಾಗ್ತಾ ಇತ್ತು. ಆದ್ರೆ ಆ ಸಾಧು ಮಹಾರಾಜರು ಯಾರಂತ ನಾನು ಇದುವರೆಗೆ ಎಲ್ಲಿ ನೋಡೇ ಇಲ್ಲ. ಹೋಗ್ಲಿಡಪ್ಪ, ಯಾಕಂದ್ರೆ ಇದು ಕನಸಲ್ಲಿ ಕಂಡ ವಿಷಯ. ಇದ್ರ ಬಗ್ಗೆ ನನ್ನ ಜೀವನದಾಗ ಯಾವತ್ತೂ ತಲೆ ಕೆಡಿಸ್ಕೋಬಾರ್ದು. ಯಾಕಂದ್ರೆ ದಿನ ಹೋಗ್ತಾ ಇರ್ತದೆ, ಹೋದ ದಿನ ಬರೋದು ದಿವಸ ಸಿಗಲಾರ್ದಂತ ಕಾಲ. ನಾನು ಕಲಿಬೇಕಾದ್ದು ಏನಿದ್ರೆ ನನ್ನ ಮನಸ್ಸೆಲ್ಲ ಇರ್ಬೇಕಾಯ್ತು ಆ ಬಸವಣ್ಣವ್ರ ಗುರುಕುಲ ಕಡೆಗೆ ಮಾತ್ರ. ನಾನಾದ್ರೂ ಇವತ್ತು ಬಸವಣ್ಣವ್ರ ಗುರುಕುಲಕ್ಕೆ ಹೋಗಿ ಅವರು ಹೇಳಿದಂತಹ ಪಾಠ ಪ್ರವಚನ ಮನದಲ್ಲಿ ಪಠಣ ಮಾಡ್ಕೊಂಡ್ ಬಂದ್ರೆ ಆಯ್ತು. ಶಿವಲೋಕದಿಂದ ಒಬ್ಬ
ಶಿವಲೋಕದಿಂದ ಒಬ್ಬ ಸಾಧು ಬಂದಾನು, ಶಿವನಾಮ ಕೇಳಿ ಅಲ್ಲೇ ನಿಂತಾನು. ಶಿವಲೋಕದಿಂದ ಒಬ್ಬ ಸಾಧು ಬಂದಾನು, ಶಿವನಾಮ ಕೇಳಿ ಅಲ್ಲೇ ನಿಂತಾನು. ಮೈಕುಂಬ ಧರಿಸಿಕೊಂಡಾನು, ಕೊರಳಲ್ಲಿ ರುದ್ರಾಕ್ಷಿ ಕಟ್ಟಿಕೊಂಡಾನು. ಮೈಕುಂಬ ಭೂತಿ ಧರಿಸಿಕೊಂಡಾನು, ಕೊರಳಲ್ಲಿ ರುದ್ರಾಕ್ಷಿ ಕಟ್ಟಿಕೊಂಡಾನು. ಮೈಯೆಲ್ಲ ಕಾಮನು ಕಟ್ಟಿಕೊಂಡಾನು, ಕೈಯಲ್ಲಿ ತ್ರಿಶೂಲ ಹಿಡಿದುಕೊಂಡಾನು, ಕೈಯಲ್ಲಿ ತ್ರಿಶೂಲ ಹಿಡಿದುಕೊಂಡಾನು. ಶಿವಲೋಕ ಶಿವಲೋಕದಿಂದ ಒಬ್ಬ ಸಾಧು ಬಂದಾನು, ಶಿವನಾಮ ಕೇಳಿ ಅಲ್ಲೇ ನಿಂತಾನು, ಶಿವನಾಮ ಕೇಳಿ ಅಲ್ಲೇ ನಿಂತಾನು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಇವರೇನಿದು ನನ್ನ ಕನಸಲ್ಲಿ ಬಂದು ಮಗ ಸಿರಿಪ ಬಾರೋ ಬಾರೋ ಎಂದು ಕರೆದಂತೆ ಭಾಸವಾಗ್ತೈತೆ. ಇಡೀ ಸಾಧು ಮಹಾರಾಜರು ಈ ವಿಷಯವನ್ನು ಮೊದಲು ನನ್ನ ಮಾಜಿ ಬಾಪೂಜಿಗೆ ತಿಳಿಸಲಾಯ್ತು. ಬಾಜಿ, ಬಾಪೂಜಿ, ಬೇಗನೆ ಹೊರಗಡೆ ಬನ್ನಿ. ಬಾಪೂಜಿ,
ಯಾ ಬೇಟಾ, ಕರ್ದಿ ನಮ್ಮನ್ನ?
ಹೌದು ಬಾಪೂಜಿ.
ಏನಾಯ್ತು ಬೇಟ?
ಬಾಜಿ, ಬಾಪೂಜಿ, ನಿನ್ನೆ ರಾತ್ರಿ ನನ್ನ ಮನೆಕೊಂಡಾಗ ನನ್ನ ಕನಸಲ್ಲಿ ಒಬ್ಬ ಸಾಧು ಮಹಾರಾಜರು ಬಂದು, ಏ ಮಗ ಸಿರಿಪ ಬಾರೋ ಬಾರೋ ಎಂದು ಕರೆದಂತೆ ಭಾಸವಾಗ್ತಾಯಿತು ಅಂತ ಹೇಳ್ತಾ ಇದ್ರಿಲ್ಲ. ಆ ಸಾಧು ಮಹಾರಾಜರೀಗ ನನ್ನ ಹುಡುಕೊಂಡು ಇಲ್ಲಿವರೆಗೆ ಬಂದಿದ್ದಾರೆ.
ಎಲ್ಲಿದ್ದಾರಪ್ಪ?
ಇಲ್ಲೇ ನಿಂತಿರು ನೋಡಿ.
ಗುರುದೇವ, ಬಡವರ ಮನೆಗೆ ಭಾಗ್ಯ ಬಂದಂತೆ ಅಷ್ಟೊಂದು ಆನಂದ ಆಯ್ತು ಗುರುದೇವ.
ಬಡವರ ಮನೆಗೆ ಭಾಗ್ಯವೇ ತಾನಾಗಿ ಬಂದಾಗ ಬಡವರಿಗೆ ಆಗುವಷ್ಟು ಆನಂದ ನಿನಗಾಗುತ್ತಿರುವುದ?
ಹೌದು ಗುರು.
ಹೌದು ಗುರುದೇವ.
ನೋಡಿ ತಾಯಿ ದಂಪತಿಗಳೇ, ನಮಗೂ ಆನಂದ ಬರುತ್ತೆ. ಅನ್ನ ಇಲ್ಲದೆ ತಿರುಗಾಡುವ ಒಬ್ಬ ಭಿಕ್ಷಕರಿಗೆ, ಅನ್ನ ಇಲ್ಲದೆ ತಿರುಗಾಡುವ ಒಬ್ಬ ಭಿಕ್ಷಕರಿಗೆ ಒಂದು ಹೊತ್ತ ಊಟ ಸಿಕ್ಕವರ ಉಂಡ ಹೇಗೆ ತೃಪ್ತಿ ಪಡಿಬರು. ಇಂದು ನಿನ್ನ ಮನೆಗೆ ಬಂದಾಕ್ಷಣ ಶಿವ ಅಮೃತವನ್ನು ಕುಡಿದು ಹೊಟ್ಟೆ ತುಂಬಿದಷ್ಟು ಪರಮಾನಂದ ನನಗೂ ಆಗಿದೆ.
ಮಗು
ಮಗು ಶರೀಫ ಬಾರು.
ಓ ಗುರುದೇವ ಕರಿತಿದ್ದಾರೆ ನೋಡಪ್ಪ.
ತಂದೆ,
ನಾನಿಲ್ಲೇ ನಿನ್ನ ಪಾದ ಕೆಳಗೆ ನೋಡ್ತಾ ಇದ್ದೆ.
ನಿಮ್ಮ ಅಪ್ಪ ಯಾರು?
ತಂದೆ, ನೀ ಯಾವ ಪಡ ಬಗ್ಗೆ ಕೇಳ್ತಾರೆ ತಂದೆ?
ಹೀಗೆಂದರೇನು?
ತಂದೆ, ಒಂದು ಜೀವ ನೂರು ಸಲ ಹುಟ್ಟುತ್ತದೆ, ನೂರು ಸಲ ಸಾಯುತ್ತದೆ. ನೂರು ಸಲ ಹುಟ್ಟಿದಾಗ ಹುಟ್ಟಿಗೆ ಒಬ್ಬ ಅಪ್ಪ ತಂದೆ ಇದ್ದೇ ಇರ್ತಾನೆ. ಅಂತ ನೂರಾರು ಸಾಲಿನಲ್ಲಿ ಯಾವ ಪಡ ಬಗ್ಗೆ ಕೇಳ್ತಾ ಇರ್ತದೆ? ನೀನು ಕೇಳ್ತಾ ಇದ್ದ ಹಣದಪ್ಪನ ಬಗ್ಗೆ ನಾವು ಪಡೆದಪ್ಪನ ಬಗ್ಗೆ ನಾನು ಖಚಿತವಾಗಿ ತಿಳಿಸಿದ್ರೆ ಇಂಥ ಜನ್ಮದಲ್ಲಿ ಇಂಥವನೇ ನನ್ನ ತಂದೆಯನ್ನು ನಾನು ಸ್ಪಷ್ಟವಾಗಿ ತಿಳಿಸಬಲ್ಲೆ ತಂದೆ.
ಶರೀಫ, ಹಡದಪ್ಪ ಒಬ್ಬ ಪಡದಪ್ಪ, ಅವ್ರು ಯಾರು?
ತಂದೆ, ಹಡದಪ್ಪ ಅಂದ್ರೆ ಮೃತದಲ್ಲಿ ದೇಹಕ್ಕೆ ಜೀವ ಕೊಟ್ಟವನೇ ಹಡದಪ್ಪ. ಇನ್ನ ಪಡೆದಪ್ಪ ಅಂದ್ರೆ ತಂದೆ, ಒಂದು ವ್ಯಕ್ತಿಯನ್ನು ಪ್ರಚಂಡ ಶಕ್ತಿಯಾಗಿ ಮಾಡುವನೇ ಅವನೇ ಮಹಾದೇವ ತಂದೆ. ಒಬ್ಬ ಹುಟ್ಟನ್ನು ಕೊಡ್ತಾನೆ, ಒಬ್ಬ ಹುಟ್ಟನ್ನು ಕಳೆಯುತ್ತಾನೆ. ಹೀಗೆ ತಂದೆ, ನೀವು ಯಾವ ಬಗ್ಗೆ ಕೇಳ್ತಾ ಇದ್ದೀರಿ ಅಂತ.
ನಾನು ಕೇಳಿದರೆ ಹಿಂದೆ ಗತಿಸಿ ಹೋದ ಜನ್ಮಾಂತರ ಕಥೆಗಳನ್ನ ಮತ್ತೆ ನೆನಪಿಸಿ ಹೇಳುತ್ತನೋ ಅಂತ ಹೇಳ್ತೀಯಲ್ಲ, ಅದು ಯಾವುದು?
ಇನ್ನು ಮುಂದೆ ನಿನ್ನ ಬಾಳಿನೊಳಗೆ ನಿನ್ನ ಪಡೆದಪ್ಪ ಎಲ್ಲದನಂತ ನನಗೆ ಹೇಳ್ತೀಯ?
ತಂದೆ, ನಾನು ಹಿಂದೆ ಹತ್ತಾರು ಜನ್ಮದಲ್ಲಿ ಮಾಡಿದ ಪುಣ್ಯದ ಫಲವು ಇವತ್ತು ಹಣ್ಣಾಗಿ ನನ್ನನ್ನು ನನ್ನನ್ನು ಹುಡುಕೊಂಡು ಬಂದಿದೆ. ತಂದೆ, ನೀವೇ ನನ್ನ ಪಡೆದಪ್ಪ. ತಂದೆ, ಈ ಭವಬಂಧದಿಂದ ನನ್ನನ್ನು ಋಣಮುಕ್ತ ಮಾಡಿ ನನಗೆ ಎತ್ತಿಕೊಂಡು ಆಶೀರ್ವಾದಿಸುತ್ತದೆ. ಬಾಜಿ ಬಾಪೂಜಿ, ಈ ಗೋವಿಂದನಾಥನೇ ನನ್ನ ಪಡೆದಪ್ಪ.
ಭಲೇ ಶಿಲ್ಪ, ಭಲೇ. ನೀನೊಂದು ಸಿದ್ಧಿ ವಸ್ತು ಇರಲಿ. ದೇಹ ತೊಟ್ಟು ಮುಕ್ತಾತ್ಮನಾಗಲು ದರಗಿಳಿದ ಬಂದ ಅವತಾರ ಪುರುಷ ನೀನು. ಮೈ ಕೆಳಗೆ ಬಗ್ಗಾಗ್ತೈತಿ, ಇನ್ನೊಂದಿಟ್ಟು ಸೋಂಡು ಬೇಡ. ಶಿಲ್ಪ, ನೀನೊಂದು ಸಿದ್ಧಿ ವಸ್ತು ಇರಲಿ. ದೇಹ ತೊಟ್ಟು ಮುಕ್ತಾತ್ಮನಾಗಲು ದರಗಿಳಿದ ಬಂದ ಅವತಾರ ಪುರುಷ ನೀನು. ಇಮಾಂಸಗಳು ಭೂಮಿ ಹದವಾದಾಗಲೇ ಅದನ್ನ ಹರಿಗಿ ಬೀಜ ಬಿತ್ತಿದರೆ ಮುಂದೆ ಫಲ ಕೊಡುವುದದು.
ನಿಜ ಗುರುದೇವ, ನಿಜ ನಿಮ್ಮ ಮಾತು.
ಅದರಂತೆ ಮೊದಲಿನ ಭಿಕ್ಷೆ ನಿಮ್ಮ ಮನೆಯಲ್ಲಿ ಆಗಬೇಕೆನ್ನುವುದು ತಾಯಿ ಆಜ್ಞೆ ಆಗಿರುವುದು. ಮತ್ತೆ ಕೇಳಂಬ ಜೋಳಿಗೆಯನ್ನು ಒಡ್ಡುವೆನು, ನನ್ನನ್ನು ನೀಡಿ ಕಳಿಸಿಬಿಡಿ.
ಗುರುದೇವ, ಕೆರೆ ನೀರನ್ನ ಕೆರೆಗೆ ಚೆಲ್ಲಿ ಹೊರ ಪಡೆದಂತ ಕನಕದಾಸರು ಹೇಳಿದಂತೆ ಎದ್ದಿದ್ದೆಲ್ಲ ನಿಮ್ಮ ದಯದಿಂದ ಬಂದದ್ದು ನಮಗೆ. ಇದರಲ್ಲಿ ನಾವು ಕೈ ಎತ್ತಿ ಕೊಟ್ಟರೆ ಅದು ದಾನವಾಗಬಹುದು. ಬೇಡ, ನಿಮಗೇನು ಬೇಕು ತೆಗೆದುಕೊಂಡು ಹೋಗಿ.
ಹೌದು ಗುರುದೇವ. ನೋಡು ನನ್ನಪ್ಪ, ಈ ಮನೆ ನಿನ್ನದು, ನಾವು ಎಲ್ಲ ನಿಮ್ಮವ್ರು ಅಂದ ಮೇಲೆ ನಾವ್ ಯಾಕ ನಿಮ್ಮ ಜೋಳಿಗಾಗ ನೀರ್ ಬೇಕ್ರಿ ಅಪ್ಪ? ನಿಮಗೆ ಏನ್ ಬೇಕು ನೀವೇ ತೆಗೆದುಕೊಂಡು ಹೋಗಿ ಗುರುದೇವ.
ನಿಮ್ಮಿಬ್ಬರ ದಂಪತಿಗಳ ಮಾತು ಕೇಳಿ ನನಗೆ ಬಹಳ ಸಂತೋಷ ಆಯಿತು. ಇಮಾಮ್ ಸೈಬರ, ನಾನಾಗಿ ಇವತ್ತು ನಿನ್ನ ಮನೆಯೊಳಗೆ ಕೈ ಹಾಕಿ ತೆಗೆದುಕೊಂಡು ಹೋದರೆ ಮುಂದೆ ನಿಮ್ಮ ಗಂಡ ಹೆಂಡರ ಬದುಕಿನಲ್ಲಿ ಅದು ಕಿತ್ತುಕೊಂಡು ಹೋದಂತೆ ಅನಿಸುವುದು.
ಗುರುದೇವ, ಹಾಗಾಗಬಾರದು
ಇವತ್ತು ನಾನು ಕೇಳಿದ ಭಿಕ್ಷೆ ಭಗವಂತನ ಸಾಕ್ಷಿಯಾಗಿ ನೀಡುತ್ತೀವು ನಿಮ್ಮ ಮಠಕ್ಕಂತ ನನಗ ಭಾಷೆ ಕೊಡಬೇಕು ನೀವು.
ಗುರುದೇವ. ಶಿವ ಕೊಟ್ಟದ್ದನ್ನ ಶಿವ ಮೂರ್ತಿಗಳಿಗೆ ದಾನ ಮಾಡುವುದು ಇದೇನು ಹೊಸ್ತೇನಲ್ಲ. ನಿಮ್ಗೆ ಬೇಕಾದ್ದನ್ನು ನಾವು ಕೊಟ್ಟು ಕಳಿಸುತ್ತೇವೆ. ಆಯ್ತು, ನಿಮ್ಮ ಮಾತಿನಂತೆ ನಾವು ವಚನ ಕೊಟ್ಟೇ ನಿಮಗೆ ಕಳಿಸುತ್ತೇವೆ. ಕೇಳಿ, ಬೇಕಾದ್ದು ಕೇಳಿ.
ಸ್ವಾಮಿ
ಹಾಗಾದ್ರೆ ಮೊದಲು
ಹಾ,
ಕೊಟ್ಟು.
ಆಯ್ತು ಗುರುದೇವ, ನಿಮ್ಮಂತ ಪುಣ್ಯಾತ್ಮನ ಮಾತಿನಿಗಿಂತ ನಮ್ಗೆ ಹೆಚ್ಚಿಗೆ ಹೆಚ್ಚಿಗೆ ಏನೂ ಇಲ್ಲ ಈ ಜಗತ್ತಿನಲ್ಲಿ.
ಇನ್ನು
ಮಾತು ಕೊಟ್ಟು ಹೇಳಿ.
ಪರಮ ಸಂತೋಷ. ತಾಯಿಯ ಚಮ್ಮ, ನಿನ್ನ ಮಗನನ್ನು ನನ್ನ ಜೋಳಿಗೆಯಲ್ಲಿ ನೀಡಿ ಕಳಿಸಿ.
ನಿನ್ನ ಮಗನನ್ನು ನನ್ನ ಜೋಳಿಗೆಯಲ್ಲಿ ನೀಡಿ ನನ್ನ ಮಠಕ್ಕೆ ಕಳಿಸಬೇಕು ನೀವು.
ಇದೇನು ಗುರು, ಹತ್ತು ಹಡಿಯೋದಕ್ಕಿಂತ ಒಂದೇ ಒಂದು ಒತ್ತು ಪುಡಿ ಅಂತ ಬಲ್ಲವರು ಹೇಳಿದಂತೆ ಎಷ್ಟೋ ದಿನದ ಮೇಲೆ ನಮ್ಮ ಶರೀಫ ನಮ್ಮ ಬಾಳಲ್ಲಿ ಹುಟ್ಟಿ ನಮ್ಮ ಬಾಳಲ್ಲಿ ಬೆಳಕಾಗಿ ಬಂದಿದ್ದಾನೆ. ಅಂಥವನನ್ನ ಅಂಥವನನ್ನ ನಿಮ್ಮ ಜೋಳಿಗೆಯಲ್ಲಿ ಹಾಕಿ ನಮ್ಮ ಮನೆಯನ್ನು ಮತ್ತೆ ನಾವು ಬರಿದು ಮಾಡ್ಕೊಳ್ಬೇಕೇನು ಗುರುದೇವ? ಇಲ್ಲ ಗುರುದೇವ, ಇದಕ್ಕೆ ಹಾಕೊಂಡು ನನ್ನ ಮನಸ್ಸು ಒಪ್ಪುತ್ತಿಲ್ಲ ಗುರುದೇವ.
ಹೌದು ಗುರುದೇವ, ನೀವು ಅನ್ನ ದಾಸೋಹ ಮಾಡಕ್ಕ ಮಠಕ್ಕಾಗಿ ಜೋಳ ಕಾಳು ಬೇಡ್ತಾರ, ಇಲ್ಲ ಅಂದ್ರ ಒಂದ್ ಎರಡು ರೂಪಾಯಿ ಬೇಡ್ತಾರಂತೇಳಿ ನಿಮಗ್ ವಚನ ಕೊಟ್ಟಿನಿ ನನ್ನಪ್ಪ, ವಚನ ಕೊಟ್ಟಿನಿ. ಈ ನನ್ನ ಮಗನ ಕೇಳ್ತೆ ಅಂದಿದ್ರ ನಾ ಮೊದಲ ವಚನ ಕೊಡ್ತಿದ್ದಿಲ್ಲ ನನ್ನಪ್ಪ.
ಹೆತ್ತವರು ಚಿಕ್ಕವರಾಗಿದ್ದಾಗ ಮಕ್ಕಳಿಗೆ ಆಸರೆ ಆಗ್ತಾರೆ, ಅದೇ ಹೆತ್ತವರು ಮುಪ್ಪಾದಾಗ ಮಕ್ಕಳು ಅವ್ರಿಗೆ ಆಸರೆ ಆಗ್ತಾರೆ ಅಂತ ಹೇಳ್ತಾರೆ. ಈ ನಮ್ಮ ಇಳಿ ವಯಸ್ಸಿನಲ್ಲಿ ನಮ್ಮ ಮಗನನ್ನು ಕಳೆದುಕೊಂಡು ಹೋದ್ರೆ ನಮ್ಗೆ ಯಾರು ಗತಿ ಗುರುದೇವ? ಇದ್ದೊಬ್ಬ ಮಗನನ್ನು ಕಳೆದುಕೊಂಡು ಬರಿದಾದ ಮನೆಯಲ್ಲಿ ಬರಡಾದ ಬಾಳನ್ನು ನಾವು ಹೇಗೆ ಬಾಳ್ಬೇಕು ಗುರುದೇವ, ಹೇಗೆ ಬಾಳ್ಬೇಕು? ಬೇಡ, ಅದರ ಬದಲು ಬೇಕಾದ ಕೇಳಿ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ನಾವು ಕೇಳಿದಂದ್ರೆ ನಮ್ಮ ನಿಲ್ಲದಿದ್ದರೂ ಸಹಿತ ಸಾಲ ಮಾಡಿ ತಂದು ನಿಮ್ಮ ಜೋಳಿಗೆ ಹಾಕ್ತೇವೆ. ಆದ್ರೆ ನಮ್ಮ ಶರೀಫನನ್ನು ಮಾತ್ರ ಕೇಳ್ತೇವೆ.
ಹೌದು ಗುರುದೇವ.
ಈ ಮಾತು ನಿಮ್ಮ ಬಾಯಿಂದ ಮನೆಗೆ ಬಂದಾಕ್ಷಣ ಭಕ್ತಿಯಿಂದ ಬರ ಮಾಡಿಕೊಂಡು ಪ್ರೀತಿಯಿಂದ ಬೇಡಿದೆ ಕೊಡ್ತೀವಂತ ವಚನ ಕೊಟ್ಟು ಮಗನ ಕೇಳಿದ ಅಕ್ಷಣ ಸಿಡಲ ಬಡದಾರಂಗ ಸರದು ನಿಂತು ಕಣ್ಣೀರು ಹಾಕುದು ಶರಣರ ಕಣ್ಣೊಳಗ ನೀರವೇ.
ಇಲ್ಲ ಗುರುದೇವ, ನನ್ನ ಪ್ರಾಣ ಬೇಕಾದ್ರೆ ಬೇಡಿ, ನನ್ನ ಪ್ರಾಣ ಸಂತೋಷದಿಂದ ನಿಮಗೆ ಕೊಡ್ತೇನೆ. ಆದ್ರೆ ನನ್ನ ಮಗನ ಸೇರ್ಪಡೆ ಬಿಟ್ಟಿರೋ ಶಕ್ತಿ ನನಗಿಲ್ಲ ಗುರುದೇವ.
ಗುರುದೇವ, ಎಲ್ಲಿ ನಿಮ್ಮ ಮಠದಲ್ಲಿ ದಾಸೋಹಕ್ಕಾಗಿ ಕಾಳು ಕಡಿಗಳು ಕಡಿಮೆ ಆಗಿವೆ ಅಥವಾ ಹಣದ ವ್ಯವಹಾರದಲ್ಲಿ ಹಣ ಸ್ವಲ್ಪ ಕಡಿಮೆ ಆಗಿರ್ಬೋದು, ಏನಾದ್ರೂ ನಮ್ಮ ಕೈಯಿಂದ ಸಹಾಯ ಮಾಡ್ತೀವಿ ಅಂತ ಮಾತು ಕೊಟ್ಟಿವಿ ಹೊರತು ನಿಮ್ಮ ಮಾತಿನ ಮರ್ಮ ನಮಗೆ ತಿಳಿದಿಲ್ಲ. ನೀವು ನಮ್ಮ ಶರೀಫನ್ನು ಕೇಳ್ತೀರಿ ಅಂತ ನಾನು ತಿಳ್ಕೊಂಡಿರಲಿಲ್ಲ.
ನನ್ನ ಮಠದ ದಾಸೋಹಕ್ಕಾಗಿ ಕಾಲ ಕಡಿ ಕೊಡಬೇಕು, ರೊಕ್ಕ ರೂಪಾಯಿ ಕೊಡುವಂತ ದಾನಿಗಳು ನೀವು. ಅದು ಬೇಡಿ ಇಸ್ಕೋ ವಸ್ತು ಅಲ್ಲ. ಬೇಡದ ಬಂಡಿ ಹೂಡಿ ಮಠಕ್ಕೆ ತಂದುಗಿಯುವ ಭಕ್ತರಿದ್ದಾಗಲೇ ಇವತ್ತು ಜಗತ್ತಿನೊಳಗ ಮಠದ ದಾಸೋಹ ನಡೆದವು.
ಅಂತದ್ರಲ್ಲಿ ನೀನು ನನಗೆ ದಾಸೋಹದ ದಾನ ಕೊಡಬೇಕೆಂದೀಯ. ತಾಯಿ, ನಿನ್ನ ಮನೆಗೆ ಒಬ್ಬ ಶಿವಭಕ್ತನಾಗಿ ದಾನ ಬೇಡಲೆ ಬಂದನೆ ಹೊರತು ಇನ್ನೊಬ್ಬರ ಪ್ರಾಣವಯಲು ಯಮದೂತನಾಗಿ ಬಂದಿಲ್ಲ ನಾನು. ಈ ನಿನ್ನ ಮಗನು ದಿವ್ಯದ ಜ್ಯೋತಿ, ಜ್ಯೋತಿ ಪ್ರಕಾಶದ ದಿವ್ಯದ ಚೈತನ್ಯ ಭಗವಂತನ ಅಂತರಂಗದಲ್ಲಿಟ್ಟು ಈ ಭೂಮಿಗೆ ಬಿಟ್ಟಿದ್ದಾನೆ. ಈ ಮಗನ ನನ್ನ ಮಠದಲ್ಲಿ ಇಟ್ಕೊಂಡು ನನ್ನ ವಿದ್ಯಾಭ್ಯಾಸ ಕಲಿಸಿದರೆ ಇವನಿಂದ ಮುಂದೆ ಲೋಕ ಉದ್ಧಾರಕ್ಕೆ ಅನ್ನೋದು ತಾಯಿ ಬನಶಂಕರಿ ಆಜ್ಞೆ ಆಗಿರಬೇಕು.
ಇಲ್ಲ ಗುರುದೇವ,
ಅದನ್ನೆಲ್ಲ ಬಿಟ್ಟು ಕಣ್ಣೀರು ಹಾಕ್ತೀರ
ಬೇಡಯಪ್ಪ. ಗುರುನಾಥ, ನೀವೇ ಕರುಣಿಸಿದ ಈ ಬೀಜದ ಪತ್ರ ನೀವೇ ಕಸಿದುಕೊಂಡು ಹೋದ್ರೆ ಇದು ಯಾವ ನ್ಯಾಯ ಗುರುದೇವ, ಯಾವ ನ್ಯಾಯ?
ಈ ಲೋಕದ ಉದ್ಧಾರಕ್ಕಾಗಿ ಕೇವಲ ನಮ್ಮ ಮಗನೇ ಬೇಕೇ
ನೋಡುತ್ತಾರೆ. ಶರಣರು ಕರುಣಿಸಿದ ಮಂತ್ರದ ಫಲ ಮಣಿ ಹಿತ್ತಲದ ಹಿಂದಿರುವ ಮರವಾಗಬಾರದು, ನಾಡಿಗೆ ನೆರಳು ಕೊಡುವ ಹೆಮ್ಮರಾಗಬೇಕಂತ ಬಯಸಿದವರು ನಾವು. ನಿನ್ನ ಮಗ ಮಣಿ ಹಿತ್ತಲದ ಹಿಂದಿರುವ ಮಗ ಅಲ್ಲ. ಹಸದವರಿಗೆ ಅನ್ನ ಕೊಡಬೇಕು, ದನದವರಿಗೆ ನೆರಳು ಕೊಡುವಂತಹ ಮಹಾಮರ ಆಗುವ ಮಹಾಪಂಡಿತ ನಿನ್ನ ಮಗನು.
ಗುರುದೇವ, ಎಷ್ಟು ದಿವಸ ಓಣಿ ಜನರ ಕೈಯಿಂದ ಗೊಟ್ಟಿ ಬಚ್ಚಿ ಅಂತ ಸಾಕಷ್ಟು ಅನಿಸಿಕೊಂಡಿದ್ದೆ. ಈಗ ಹುಡುಗರು ಹದ್ರೇಶ ಕಾದರ ನಿಂದೇಶ ಹೊರದಿಂದ ಕತ್ತಲಾದ ಮಣಿ ಬೆಳಕಾಗಿದೆ ಗುರುದೇವ, ಬೆಳಕಾಗಿದೆ. ಈ ಬೆಳಕಾದ ದೀಪವನ್ನು ಕಸಿದುಕೊಂಡು ಹೋಗಿ ಮತ್ತೆ ನನ್ನ ಮನೆ ಮರ್ಯಾದೆ ಮಾಡಬೇಡ ಗುರುದೇವ.
ನಿಜ ಗುರುದೇವ, ನಮ್ಮ ಮನೆ ಕತ್ತಲು ಮಾಡಿಕೊಂಡು ಬೆಳಕಿಗೆ ಜಗತ್ತಿಗೆ ಬೆಳಕು ಕೊಡುವ ವಿಚಾರ ನಮ್ಮದಿಲ್ಲ. ನಮ್ಮ ಮಗನನ್ನು ಬಿಟ್ಟಿರುವ ಶಕ್ತಿ ನಮಗಿಲ್ಲ. ನಾವು ಮಾತಿಗೆ ತಪ್ಪಿದ ತಪ್ಪಿಸ್ತಂತ ತಿಳಿದರೂ ಚಿಂತೆ ಇಲ್ಲ. ಆದ್ರೆ ನಮ್ಮ ಶರೀರವನ್ನು ಬಿಟ್ಟು ಬದುಕುವ ಶಕ್ತಿ ನಮಗಿಲ್ಲ ಗುರುದೇವ, ನಮಗಿಲ್ಲ. ದಯವಿಟ್ಟು ನಮ್ಮನ್ನು ಕ್ಷಮಿಸಬೇಕು.
ಇಲ್ಲ, ಈ ಮಾತು ನಿನ್ನ ಬಾಯಾಗಿಂದ ಶಿವ ಭಜನೆ ತೀರ್ಥಾನದಲ್ಲಿ ಮೈ ಮನವು ಭಗವಂತನಿಗೆ ಅರ್ಪಿಸಿದ ಶಿವಭಕ್ತರು ನೀವು. ದಾನ ಧರ್ಮ ಪರೋಪಕಾರ ಮಾಡುವ ಮನೆ ಎಲ್ಲಂತ ಕೇಳಿದ್ರ ಹತ್ತು ಹಳ್ಳಿಯ ಜನ ಕೈ ಎತ್ತಿ ತೋರಿಸುವ ಮಣಿತಾನ ನಿನ್ನದು. ನಿಮ್ಮಂತ ಶರಣರ ಬಾಯಾಗ ಬರುವ ನುಡಿ, ಕಣ್ಣಲ್ಲಿ ಬರುವ ನೀರು, ಇದನ್ನು ನೋಡಿ ನನಗೆ ಆಶ್ಚರ್ಯ ಆಗ್ತಿರ್ಬೋದು. ಇಲ್ಲ, ಮೋಹದ ಹೆಂಡತಿ, ಮಾಯದ ಮಕ್ಕಳ ಸುಳ್ಳಿನ ಸಂಸಾರ, ಇದು ಶಾಶ್ವತ ಸುಖ ಅಂತ ತಿಳ್ಕೊಂಡೀಯ. ಹುಚ್ಚಪ್ಪ, ಎಣ್ಣೆ ಇರುತ್ತನ ದೀವಿಗೆ ಇರುವುದು, ಪುಣ್ಯ ಇರುತ್ತನ ಸಿರಿ ಸಂಪತ್ತಿರುವುದು. ಎಣ್ಣೆ ಮುಗಿದಾಕ್ಷಣ ದೀವಿಗೆ ಆರಿದಂತೆ ಪುಣ್ಯ ತೀರಿದೊಡನೆ ಸಿರಿ ಸಂಪತ್ತನ್ನದಿ ಮಣ್ಣಲ್ಲೇ ಮಣ್ಣಾಗಿ ಹೋಗುವುದು. ಮಾನವ ತಾನು ಗಳಿಸಿದ ಆಸ್ತಿ ಎಂಬ ದುಡ್ಡು ತನ್ನ ಕೈಯೊಳಗಿರು ತನಕ ಅಣ್ಣ, ತಮ್ಮ, ಅಕ್ಕ, ತಂಗಿ, ಸತಿ, ಸುತರೆಲ್ಲ ಹುಣ್ಣಿಗೆ ಮುಕುರಿದ ನನಚಿನಂತೆ ಬಂದು ಪ್ರೀತಿ ವಾತ್ಸಲ್ಯ ಕೊಡುವರು. ಅದೇ ಕೈಯಲ್ಲಿದ್ದ ಹಣವು ನಮ್ಮನ್ನ ಬಿಟ್ಟ ದೂರ ಆಯ್ತಂದರೆ ಎಲ್ಲರೂ ಹೆಣವ ಕಂಡಂತೆ ಇದನ್ನ ಬಿಟ್ಟ ದೂರಾಗಿ ಹೋಗುವರು. ಇದು ಶಾಶ್ವತ. ಇಲ್ಲ. ಹೆಂಡತಿ ಬರುವಳು ಬಾಗಿಲ ತನಕ, ಮಕ್ಕಳು ಬರುವರು ಮಶಾಣದ ತನಕ. ಅಲ್ಲಿಂದ ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ನೀರ ಮೇಲಿನ ಗುರುಳಿ ನಿಜವಲ್ಲೋ ಹರಿಯೇ ಎಂಬ ತತ್ವಕ್ಕೆ ನಡಿ. ಮನುಷ್ಯನ ಜೀವನ ಎಂಬುದು ನೀರ ಮೇಲೆ ಬರದ ಅಕ್ಷರವಿದ್ದಂತೆ. ಸಂಸಾರದ ಮೋಹದ ಸುಖ ಮನುಷ್ಯನ ತೃಪ್ತಿಯಂತೆ ತಿಳ್ಕೊಂಡೀಯ. ಹುಚ್ಚಪ್ಪ, ನಾಯಿ ಹಸದ ಎಲವ ಕಡದರ ಬಾಯಾಗಿನ ಚಪಲ ತೀರಿತು ಹೊರತು ಹಟ್ಟಿ ಹಸ ಹಿಂಗಲಾರದ ಸಂಸಾರದ ವಿಚಾರ. ಎಂತ ಮೋಹದ ಪಾಶದೊಳಗೆ ಬಿದ್ದು ನೀ ಕಟ್ಟಿಸಿದ ಮನಿ, ನೀನು ತಗೊಂಡ ಹೊಲ, ನೀನು ಹೆತ್ತ ಮಕ್ಕಳು. ಮನುಷ್ಯ ಬದುಕಿ ಸತ್ತಂತೆ ಜೀವನ ಮಾಡಿದರೆ ಜೀವನ ಅಲ್ಲ. ಬದುಕಿ ಸತ್ತರು ಸತ್ತ ಬದುಕಬೇಕು, ಅದು ಜೀವನ. ಪ್ರಪಂಚದಲ್ಲಿ ಹುಟ್ಟಿದವರು ನಾವು ಮೊದಲನೇದವರು. ಊರೊಳಗ ಮನೆ ಮೇಲೆ ಮನೆ ಕಟ್ಟಿಸಿ, ಮಗ್ಗಲೊಳಗ ಮನೆ ಮಗ್ಗಲ ಹೊಲ ಖರೀದಿ ಮಾಡಿಸಿ, ಬಹಳಷ್ಟು ಶ್ರೀಮಂತಾಗಿ ಎಷ್ಟು ಐಶ್ವರ್ಯ ಗಳಿಸಿದ್ರು ಕೂಡ ತಿನ್ನುವುದು ಹಿಡಿ ಅನ್ನ, ಮಣಗುವುದು ಅರ್ಧ ಮಂಚು. ಸತ್ತ ಬಳಕ ಡಬ್ಬು ಕೆರೆ ಉಡುದಾರ್ಸಲ ಹರ್ಕೊಂಡು ಕಳಿಸ್ತಾರ. ಇಲ್ಲಪ್ಪ, ನಮ್ಮಪ್ಪ ಬಲ್ಲಂಗೆ ಗಳಿಸ್ಯಾನ, ಅವ್ನು ಹೆಂಗ ಮನ್ಯಾಗ ಇಟ್ಕೊಂಡು ಮಣ್ಣು ಕೊಡೋದು ಬೇಡ ಅಂತೇಳಿ ಒಂದು ವೇಳೆ ನಿನ್ನವರ ತಿಳ್ಕೊಂಡು ಮನ್ಯಾಗ ಇಟ್ಕೊಂಡ್ರು ಮಗ್ಗಲ ಮನ್ಯಾನವ್ರು ಬಂದು ಹೇಳ್ತಾರೆ, ಹೊಲಸು ನಾರಾಯ್ತೈತಿ, ಯಾವಾಗ ಎತ್ತುಕೊಂಡು ಹೋಗ್ತೀರಿ ಇದನ್ನ? ಇಲ್ಲ, ನಿಮ್ಮಪ್ಪ ನಾ ಮಕ್ಕಳಿಗೆ ಆಸ್ತಿ ಗಳಿಸಿನಿ, ಐಶ್ವರ್ಯ ಗಳಿಸಿನಿ, ದುಡ್ಡು ಗಳಿಸಿನಿ ಅಂತ ತಿಳ್ಕೊಂಡ ನಾ ಗಳಿಸಿದ ಹೊಲ ಹೆಂಗ್ ಬಿಟ್ಟು ಹೋಗ್ಲಿ ಅಂತ ಸತ್ತವರೆಲ್ಲ ಹಿಡಿ ಹಿಡಿ ಮಣ್ಣು ತಗೊಂಡು ಹೋಗಿದ್ರಂದ್ರ ಹೆಂಗಿರ ಇಲ್ಲಿ ಜಾಗ ಇರ್ತಿದ್ದಿಲ್ಲ. ಯಾಕಿದ ಮೋಹದ ಪಾಶ?
ಬೇಡ ಗುರುದೇವ,
ನಿನ್ನ ಮಗ ನಿನ್ನ ಮನೆಗಷ್ಟೇ ದೀಪ ಹಚ್ಚುವ ಮಗನಲ್ಲ. ನಾಡಿನ ಅಂಧಗತ್ತಲನ್ನು ಕಳೆದ ಸುಜ್ಞಾನದ ದೀಪದ ಜ್ಯೋತಿಯ ಬಿತ್ತಿ ಅಮೃತದ ಜ್ಞಾನ ತತ್ವ ಜಗತ್ತಿಗೆ ಉಣ್ಣಬಡಿಸಲು ಬಂದ ಅವತಾರ ಪುರುಷ ನಿನ್ನ ಮಗ.
ಗುರುದೇವ, ಯಾಕೋ?